Envato, Envato,
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ರಾಹುಲ್ ಗಾಂಧಿಗೆ ಮುಖಭಂಗ, ಮೋದಿಗೆ ದಿಗ್ವಿಜಯ, ರಫೇಲ್ ಡೀಲ್ ಕೇಸ್ ತಳ್ಳಿ ಹಾಕಿದ ಸುಪ್ರೀಂ ಕೋರ್ಟ್. ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗುತ್ತಿದೆ, ಉತ್ತರ ಕರ್ನಾಟಕಕ್ಕೆ ಇನ್ನೂ ಹೆಚ್ಚು ಸಚಿವ ಸ್ಥಾನ ಬೇಕು, ಮಾಜಿ ಸಚಿವ ಎಂ ಬಿ ಪಾಟೀಲ್. ವಿಶ್ವವಿಖ್ಯಾತ Gol gumbaz ಆವರಣದಲ್ಲಿ ಧ್ವನಿ ಬೆಳಕಿನ ವ್ಯವಸ್ಥೆ ಚಿಂತನೆ, ವಿಜೃಂಬಿಸಲಿದೆ ಗುಮ್ಮಟ ನಗರಿ. ನಾನು ಅಮರ್. ರಫೇಲ್ ಯುದ್ಧ ವಿಮಾನ ಖರೀದಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾರೀ ಅಕ್ರಮವೆಸಗಿದ್ದಾರೆ ಎಂಬ ರಾಹುಲ್ ಗಾಂಧಿ ಆರೋಪಕ್ಕೆ ಸುಪ್ರೀಂ ಕೋರ್ಟ್ ಕಿಡಿಕಾರಿದೆ. ಕೇಂದ್ರ ಸರ್ಕಾರ ತೆಗೆದುಕೊಂಡ ರಫೇಲ್ ಯುದ್ಧ ವಿಮಾನ ಖರೀದಿಯ ನಿರ್ಣಯ ಸರಿ ಎಂದ ಬೆನ್ನಲ್ಲೇ ವಿಜಯಪುರದಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಆಕ್ರೋಶ ವ್ಯಕ್ತವಾಗಿವೆ. ಮೋದಿ ವಿರುದ್ಧ ಸುಳ್ಳು ಆರೋಪ ಮಾಡಿ ಅವರನ್ನು ಚೋರ್ ಎಂದು ಕರೆದಂತ ರಾಹುಲ್ ಗಾಂಧಿಗೆ ಇನ್ನಾದರೂ ಪರಮಾತ್ಮ ಒಳ್ಳೆಯ ಬುದ್ಧಿಯನ್ನು ನೀಡಲಿ ಹಾಗೂ ಇಂತಹ ಆರೋಪಗಳು ಸರಿಯಲ್ಲ ಎಂದು ವಿಜಯಪುರ ಸ್ವಾಮಿ ವಿವೇಕಾನಂದ ಸೇನೆ ರಾಹುಲ್ ಗಾಂಧಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ತೀವ್ರ ಮುಖಭಂಗ ಅನುಭವಿಸಿದ ಕಾಂಗ್ರೆಸ್ ಮೋದಿ ಅವರ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದ ರಾಹುಲ್ ಗಾಂಧಿ ತಕ್ಷಣ ದೇಶದ ಜನತೆಯಲ್ಲಿ ಹಾಗೂ ನರೇಂದ್ರ ಮೋದಿ ಅವರಲ್ಲಿ ಕ್ಷಮೆ ಕೇಳಲು ಸ್ವಾಮಿ ವಿವೇಕಾನಂದ ಸೇನಾಧ್ಯಕ್ಷ ರಾಘವ್ ಅಣ್ಣಿಗೇರಿ ಆಗ್ರಹಪಡಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ನಲವತ್ತೊಂದು ಶಾಸಕ ಪೈಕಿ ಐದು ಸಚಿವ ಸ್ಥಾನ ಲಭ್ಯವಾಗಿದೆ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ ಮೂವತ್ತಾರು ಶಾಸಕರ ಪೈಕಿ ಒಂಬತ್ತು ಸಚಿವ ಸ್ಥಾನ ಸಿಕ್ಕಿದೆ. ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗಿರುವುದು ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ ಎಂದು ಮಾಜಿ ಜಲಸಂಪನ್ಮೂಲ ಸಚಿವ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕ ರಾಜ್ಯ ಎರಡು ಕಣ್ಣುಗಳಾಗಿದ್ದು ತಾರತಮ್ಯ ಮಾಡುವುದು ಸರಿಯಲ್ಲ ಎಂದು ಮಾಜಿ ಸಚಿವ ಎಂ ಬಿ ಪಾಟೀಲ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಅವರು ಮಾತನಾಡುತ್ತಾ, ಉತ್ತರ ಕರ್ನಾಟಕದಲ್ಲಿ ನಲವತ್ತೊಂದು ಶಾಸಕ ಪೈಕಿ ಐದು ಸಚಿವ ಸ್ಥಾನ ಲಭ್ಯವಾಗಿದೆ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ ಮೂವತ್ತಾರು ಶಾಸಕರ ಪೈಕಿ ಒಂಬತ್ತು ಸಚಿವ ಸ್ಥಾನ ಸಿಕ್ಕಿದೆ. ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗಿರುವುದು ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ. ಈ ತಾರತಮ್ಯವನ್ನು ಕೂಡಲೇ ಹೋಗಲಾಡಿಸಬೇಕು ಎಂದು ಅವರು ಆಗ್ರಹಿಸಿದರು. ಪಕ್ಷದ ಪ್ರಮುಖ ಹುದ್ದೆಗಳು ಹಾಗೂ ಸರ್ಕಾರದ ಹುದ್ದೆಗಳು ದಕ್ಷಿಣ ಕರ್ನಾಟಕದ ಭಾಗದ ನಾಯಕರಿಗೆ ಸಿಕ್ಕಿದೆ. ದಕ್ಷಿಣ ಕರ್ನಾಟಕದಂತೆ ಉತ್ತರ ಕರ್ನಾಟಕಕ್ಕೂ ಮಹತ್ವ ನೀಡಬೇಕು. ಉತ್ತರ ಕರ್ನಾಟಕಕ್ಕೆ ಆಗಿರುವ ಅನ್ಯಾಯದ ಬಗ್ಗೆ ಸಿಎಲ್ಸಿ ಸಭೆಯಲ್ಲಿ ಪ್ರಸ್ತಾಪ ಮಾಡುತ್ತೇವೆ ಅಂತೆ ಎಸ್ಆರ್ ಪಾಟೀಲರಿಗೆ ಆದ ಅನ್ಯಾಯವನ್ನು ಸರಿಪಡಿಸಬೇಕು ಎಂದು ಒತ್ತಾಯಿಸಿದರು.
ದಕ್ಷಿಣ ಕರ್ನಾಟಕಕ್ಕೆ ಐದು ಜನ ಸಚಿವರಿದ್ದಾರೆ. ಉತ್ತರ ಕರ್ನಾಟಕಕ್ಕೆ ನಲವತ್ತೊಂದು ಶಾಸಕರಲ್ಲಿ ಐದು ಜನ ಸಚಿವರಿದ್ದಾರೆ. ದಕ್ಷಿಣ ಕರ್ನಾಟಕದಲ್ಲಿ ಮೂವತ್ತಾರು ಶಾಸಕರಿಗೆ ಆಯ್ಕೆಯಾಗಿದ್ದು ಒಂಬತ್ತು ಜನ ಸಚಿವರಿದ್ದಾರೆ. ಈ ತಾರತಮ್ಯ ಹೋಗಲಾಡಿಸ್ಬೇಕು. ಇದಲ್ಲದೆ ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸ್ಪೀಕರು, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರು, ಸಮನ್ವಯ ಸಮಿತಿಯ ಅಧ್ಯಕ್ಷರು, ಮೇಲ್ಮನೆಯ ಸಭಾಪತಿಗಳು, ಕೆಪಿಸಿಸಿ ಅಧ್ಯಕ್ಷರು ಎಲ್ಲರೂ ಕೂಡ ಇವತ್ತು ದಕ್ಷಿಣ ಕರ್ನಾಟಕದವರು. ಈಗ ನಮ್ಮ ಒಂದು ಒತ್ತಾಯ ಪಕ್ಷದಲ್ಲಿ ಇದನ್ನು ನಾವು ಸರಿಪಡಿಸಿಕೊಂಡು ಉತ್ತರ ಕರ್ನಾಟಕಕ್ಕೆ ಏನು ಇದು ಇಂಬ್ಯಾಲೆನ್ಸ್ ಇದೆ, ಈ ವ್ಯತ್ಯಾಸಗಳಿದಾವೆ, ಈ ವ್ಯತ್ಯಾಸಗಳನ್ನ ಸರಿಪಡಿಸಿಕೊಂಡು ಉತ್ತರ ಕರ್ನಾಟಕ.
ವಿಶ್ವವಿಖ್ಯಾತ vijayapur ನಗರದ Gol gumbaz ವೀಕ್ಷಣೆಗೆ ಪ್ರವಾಸಿಗರನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ಧ್ವನಿ ಮತ್ತು ಬೆಳಕಿನ ವ್ಯವಸ್ಥೆ ಕಲ್ಪಿಸುವ ಕುರಿತಂತೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಮಹಾನಿರ್ದೇಶಕರಿಗೆ ಪ್ರಸ್ತಾವನೆ ಸಲ್ಲಿಸಲು ಉದ್ದೇಶಿಸಲಾಗಿದೆ ಎಂದು ಪ್ರವಾಸೋದ್ಯಮ ಇಲಾಖೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಟಿ ಕೆ ಅನಿಲ್ ಕುಮಾರ್ ಅವರು ಹೇಳಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ vijayapur ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಕುರಿತಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಅವರು, ವಿಶ್ವವಿಖ್ಯಾತ ಗೋಲಗುಂಬಜ್ಗೆ ಇನ್ನೂ ಹೆಚ್ಚಿನ ಪ್ರವಾಸಿಗರನ್ನು ಆಕರ್ಷಿಸುವ ನಿಟ್ಟಿನಲ್ಲಿ Gol gumbaz ಆವರಣದಲ್ಲಿ ಧ್ವನಿ ಮತ್ತು ಬೆಳಕಿನ ವ್ಯವಸ್ಥೆ ಕಲ್ಪಿಸಲು ಅನುಕೂಲವಾಗುವಂತೆ ಪ್ರಸ್ತಾವನೆಯನ್ನು ರೂಪಿಸಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಮಹಾನಿರ್ದೇಶಕರಿಗೆ ಸಲ್ಲಿಸಿ ಅನುಮತಿ ಪಡೆಯುವ ಬಗ್ಗೆ ಚಿಂತನೆ ಇದೆ ಎಂದು ತಿಳಿಸಿದರು. ಅದರಂತೆ ಧ್ವನಿ ಬೆಳಕು ವ್ಯವಸ್ಥೆ ಜಾರಿಯ ಜೊತೆಗೆ ಪ್ರವಾಸಿಗರ ಸುರಕ್ಷತೆಯ ಬಗ್ಗೆಯೂ ಕ್ರಮ ಕೈಗೊಳ್ಳಲು ಉದ್ದೇಶಿಸಲಾಗಿದೆ. ನಗರದ ಐತಿಹಾಸಿಕ ಸ್ಮಾರಕಗಳು ಸೇರಿದಂತೆ ಜಿಲ್ಲೆಯ ವಿವಿಧ ಐತಿಹಾಸಿಕ ಸ್ಥಳಗಳಿಗೆ ಮಹತ್ವ ನೀಡಲು ಉದ್ದೇಶಿಸಲಾಗಿದೆ. vijayapur ನಗರದಲ್ಲಿರುವ ಆನಂದ್ ಮಹಲ್ನಲ್ಲಿ ನಿರ್ವಚನಾ ಕೇಂದ್ರ, ಇಂಟರ್ಪ್ರಿಟೇಷನ್ ಸೆಂಟರ್ ಹಾಗೂ ಮ್ಯೂಸಿಯಂ ಸ್ಥಾಪನೆ ಬಗ್ಗೆಯೂ ಚಿಂತನೆ ಇದೆ ಎಂದು ಸಭೆಯಲ್ಲಿದ್ದ ತಿಳಿಸಿದ ಅವರು, ವಿವಿಧ ಸ್ಮಾರಕಗಳಿಗೆ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಮೂಲಕ ಸೂಚನಾ ಫಲಕಗಳನ್ನು ವ್ಯವಸ್ಥಿತವಾಗಿ ಮುಂದಿನ ನಾಲ್ಕು ವಾರಗಳ ಅವಧಿಯಲ್ಲಿ ಕೈಗೊಳ್ಳುವ ಬಗ್ಗೆ ಪ್ರಸ್ತಾವನೆ ಸಹ ಸಲ್ಲಿಸಬೇಕು ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು. ಐತಿಹಾಸಿಕ ನಗರದಲ್ಲಿರುವ ಅನೇಕ ಮಹತ್ವಪೂರ್ಣ ಸ್ಮಾರಕಗಳಿಗೆ ರಸ್ತೆ, ವಿದ್ಯುತ್ ದೀಪಗಳ ಸೌಲಭ್ಯ, ಸ್ಮಾರಕದ ವ್ಯಾಪ್ತಿಯ ಆಂತರಿಕ ಮತ್ತು ಬಾಹ್ಯ ರಸ್ತೆಗಳ ಸುಧಾರಣೆಗೂ ಹೆಚ್ಚಿನ ಗಮನ ನೀಡಬೇಕು. ಮಹಾನಗರ ಪಾಲಿಕೆ ವತಿಯಿಂದ ನಗರ ರಸ್ತೆ ಹಾಗೂ ಸ್ವಚ್ಛತೆಗೆ ವಿಶೇಷ ಗಮನ ನೀಡುವಂತೆ ಸೂಚನೆ ನೀಡಿದರು. ಐತಿಹಾಸಿಕ ಸ್ಮಾರಕಗಳ ವ್ಯಾಪ್ತಿಯಲ್ಲಿ ಉದ್ಯಾನವನಗಳ ನಿರ್ವಹಣೆ ಸಮರ್ಪಕವಾಗಿಲ್ಲವೆಂದು ಅವರು ಸ್ಮಾರಕಗಳಿಗೆ ಕುಡಿಯುವ ನೀರಿನ ಬದಲಾಗಿ ಬಳಕೆ ನೀರು ಸರಬರಾಜಿಗೆ ಗಮನ ನೀಡಬೇಕು. ವಿವಿಧ ಸ್ಮಾರಕಗಳ ಉದ್ಯಾನವನಗಳಿಗೆ ನೀರು ಸರಬರಾಜಿಗೆ ಸಂಬಂಧಪಟ್ಟಂತೆ ಸೂಕ್ತ ಖರ್ಚು ವೆಚ್ಚದೊಂದಿಗೆ ಪ್ರಸ್ತಾವನೆ ಸಲ್ಲಿಸಬೇಕು. Gol gumbaz ವ್ಯಾಪ್ತಿಯಲ್ಲಿ ವಿದ್ಯುತ್ ದೀಪಗಳ ಸಣ್ಣ ಪುಟ್ಟ ದುರಸ್ತಿ ಮತ್ತು ಮಹಾಯಾನ್ ವಿದ್ಯುತ್ ಬಿಲ್ ತುಂಬುವ ಕುರಿತಂತೆ ಇರುವ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಬೇಕು ಎಂದರು.
bijapur ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ಪ್ರವಾಣಿ ಪ್ರವಾಸ ತಾಣಗಳನ್ನು ಲಾಸ್ಟ್ ಇಯರ್ ನಾವು ಆಯ್ಕೆ ಮಾಡಿದ್ದೀವಿ. ಆ ಇಪ್ಪತ್ತು ಪ್ರವಾಸಿ ತಾಣಗಳಲ್ಲಿ bijapur ಒಂದಿದ್ದ ಇದ್ದ ಕಾರಣದಿಂದ ನಾವು ಕನ್ಸಲ್ಟೆಂಟ್ ಒಬ್ಬ I H C N F ಒಂದು ಕನ್ಸಲ್ಟೆಂಟ್ ಮುಖಾಂತರ ಇಲ್ಲಿ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡುವಂಥ ರೀತಿಯಲ್ಲಿ ಒಂದು ಕ್ರಮ ತಗೊಂಡಿದ್ದೀವಿ. ಈಗಾಗಲೇ ಅವರು ಒಂದು ಡ್ರಾಫ್ಟ್ ಮಾಸ್ಟರ್ ಪ್ಲ್ಯಾನ್ ಅವರು ಕೊಟ್ಟಿದ್ದಾರೆ.
ಈ ಹಂತ ಭಾಳ ಒಂದು ಪ್ರಿಲಿಮಿನರಿ ಸ್ಟೇಜ್, ಯಾಕೆಂದರೆ ಅವರು ಕೆಲವೊಂದು ವರ್ಕ್ ಸಜೆಸ್ಟ್ ಮಾಡಿದ್ದಾರೆ. ಆದರೆ ನಾವು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಜೊತೆ ನಾವು ಸಂಪರ್ಕ ಮಾಡಬೇಕು, ಇಲ್ಲಿ ವಿಸಿಟ್ ಮಾಡಬೇಕು. ಇದೊಂದು ದೊಡ್ಡ ನಗರ, ಇದು ಇಲ್ಲಿ ಸಾವಿರಾರು ಮಾನ್ಯುಮೆಂಟ್ಸ್ ಇವೆ. ಸೊ ನಾನು ಒಂದು ದಿವಸ ಎರಡು ದಿವಸ ಬಂದರೂ ಕೂಡ ನನಗೆ ಪೂರ್ತಿ ಐಡಿಯಾ ಸಿಗಲ್ಲ. ಸೊ ಅದು ನಾವು ಎರಡು ಮೂರು ಸರಿ ಬರಬೇಕಾಗ್ಬೋದು, ಮತ್ತು ಇಲ್ಲಿ ಲೋಕಲ್ ಜನರ ಜೊತೆ ಸಂಪರ್ಕ ಮಾಡಬೇಕು, ಮತ್ತು ನಮ್ಮ ಚುನಾಯಿತ ಪ್ರತಿನಿಧಿಗಳ ಜೊತೆ ನಾವು ಚರ್ಚೆ ಮಾಡಬೇಕಾಗಿ. ಆದರೆ ಮೊಟ್ಟ ಮೊದಲನೇದಾಗಿ ನಾನೇ ಸ್ವತಃ ವಿಸಿಟ್ ಮಾಡಿ ಡೆಪ್ಟಿ ಕಮಿಷನರ್ ಜೊತೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸೆಕ್ರೆಟರಿ ಅವ್ರ ಜೊತೆ ಅದು ಏನು ಇಶ್ಯೂಸ್ ಇದೆ ತಿಳ್ಕೊಳ್ಳಿಕ್ಕೆ ನಾನು ಇವತ್ತು ಪ್ರಯತ್ನ ಮಾಡಿದ್ದೀನಿ. ಬಹುಶಃ ತಮ್ಮ ಮೀಟಿಂಗ್ ಆದ ನಂತರ ಕೂಡ ಇನ್ನೊಂದು ಮೀಟಿಂಗ್ ನಾವು ಅಧಿಕಾರಿಗಳ ಜೊತೆ ಮಾಡ್ತಾ ಇದ್ದೀವಿ. ಆದರೆ ಪುನಃ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಇದು ಬಹಳ ಪ್ರಿಲಿಮಿನರಿ ಮೀಟಿಂಗ್ ಇದು. ಯಾವ ಕೆಲಸ ತಗೋಬೋದು, ಹೇಗೆ ಟೂರಿಸಮನ್ನು ಇಂಪ್ರೂವ್ ಮಾಡಬೇಕು, ಆ ದೃಷ್ಟಿಯಿಂದ ಈ master plan I H E N F ವತಿಯಿಂದ ಅಟ್ಲೀಸ್ಟ್ ಸಮ್ ವರ್ಕ್, ಅಂದರೆ ಬಿಫೋರ್ ಮಾರ್ಚ್ ಒಳಗಡೆ ಯಾವುದೋ ಒಂದು ವರ್ಕ್ ನಾವು ಜನರ ಏನು ಅಪೇಕ್ಷೆ ಇದೆ, ತಮ್ಮ ಜೊತೆನೂ ತಮ್ಮಿಂದನೂ ಸಹ ಸಲಹೆ ನಾವು ತಗೊಳ್ತೀವಿ, ಬೇರೆ ಸ್ಟೇಕ್ ಹೋಲ್ಡರ್ಸ್ ತಗೊಂಡು we will start off with whichever is easiest to do, which whichever has greatest help to tourism. ಅಂದರೆ ಟೂರಿಸಮ್ ಪ್ರಮೋಟ್ ಮಾಡುವಂಥ ದೃಷ್ಟಿಯಿಂದ ಏನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಆಯ್ಕೆ ಮಾಡಿ ಮಾಡಲಿಕ್ಕೆ ಮಾನ್ಯ ನಮ್ಮ ಮಂತ್ರಿಗಳ ಜೊತೆ ಚರ್ಚೆ ಮಾಡಿಬಿಟ್ಟು ನಾವು ಫೈನಲೈಸ್ ಮಾಡಿ ಮಾಡ್ತೀವಿ ಅಂತ ಹೇಳ್ತಾ.
ನಮ್ಮ ಸಹೋದ್ಯೋಗಿ ಅನಿಲ್ ಕುಮಾರ್ ಅವರು ಈ ಬಗ್ಗೆ ಹೇಳಿದಂತೆ ತಮಗೆ ಗೊತ್ತಿರೋ ಹಾಗೆ ತಾವೆಲ್ಲರೂ ಕೂಡ ಮತ್ತು ನಮ್ಮ ಎಲ್ಲ ಮುಖಂಡರು ಬಿಜಾಪುರದ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕಂದ್ರೆ ಇದಕ್ಕೆ ಒಂದು ಸಮಗ್ರ ಮಾಹಿತಿ ಮಾಡ್ಕೊಡ್ಬೇಕಂದ್ರೆ ಆಮೇಲೆ ಅದರ ಮೇಲೆ ಆಕ್ಷನ್ ಪ್ಲಾನ್ ಕೆಲಸ ಆಗ್ಬೇಕಂತ. ಈಗಾಗಲೇ ಅವರು ಹೇಳಿದ ಹಾಗೆ I S N ಅವರು ಸ್ವಲ್ಪ ಒಂದು ಆಕ್ಷನ್ ಪ್ಲಾನ್ ಅವರು ಕೊಟ್ಟಿದ್ದಂತೆ, but that's in preliminary stage. So first hand visit ನಾವು ಅನಿಲ್ ಕುಮಾರ್ಗೆ ಮ್ಯಾಂಗ್ಳೂರ್ ಚರ್ಚೆ ಮಾಡಿದಾಗ ಇಲ್ಲ ನಾವು ಒಟ್ಟಿಗೆ ಒಂದ್ಸಲ ಹೋಗೋಣ. ಸೊ ಬೆಲ್ಗಾಮ್ ಸ್ಟೇಷನ್ಗೆ ಬಂದಾಗ ಆಯ್ತಪ್ಪ ನಾವು ಹೋಗೋಣ, ಇವತ್ತು ನಿನ್ನೆ ನಾವು ಡಿಸೈಡ್ ಮಾಡಿದ್ವಿ, ಇವತ್ತು ಇಲ್ಲಿ ಬಂದಿದ್ದೀವಿ. ಬೆಳಿಗ್ಗೆ ಆರು ಗಂಟೆ ನಾವು ಎಲ್ಲ ಇಲ್ಲಿ ಮತ್ತು ಗುಮ್ಮಟಗಿ ತನಕ ಎಲ್ಲ ಮತ್ತು ಮೂರ್ನಾಲ್ಕು ಕಡೆ ಸೊ ನಾವು ಎಲ್ಲ ಪ್ಲೇಸ್ ನೋಡಿದ್ದೀವಿ, ಕರೇಜ್ ಎರಡು ಪ್ಲೇಸ್ ನೋಡಿದ್ದೀವಿ, ತಾಜ್ ಬಾಡ ನೋಡಿದ್ದೀವಿ, ಮತ್ತು ಎಲ್ಲ ನೋಡಿದ ಮೇಲೆ ಈಗ we have to crystallise that whatever action plan is there. ಯಾವ ವರ್ಕ್ಸ್ ಇನ್ ಶಾರ್ಟ್ ಟರ್ಮ್ನಲ್ಲಿ ನಾವು ತಗೊಳ್ಬೋದು, ಲಾಂಗ್ ಟರ್ಮ್ಗೆ ಯಾವ ಕೆಲಸ ತಗೊಳ್ಬೋದು, ಮತ್ತು ಕರೇಜ್ ಬಗ್ಗೆ ಅವರು ಹೇಳಿದಂತೆ see we cannot take full stretch at one go, ಅದು ಕಷ್ಟ ಆಗ್ತದೆ. For that reason he is suggesting to partners, I S N partners ಇಲ್ಲಿ can you you suggest one part where we can easily like five hundred meter, one kilometer we take it, develop it. ಈ ಕಡೆಯಿಂದ ಒಂದ್ ಕಡೆಯಿಂದ ಎಂಟ್ರಿ ಆಗಲಿ, ಒಂದ್ ಕಡೆಯಿಂದ ಎಕ್ಸಿಟ್ ಆಗಲಿ, ಬಟ್ ಸೇಫ್ಟಿ ಸೆಕ್ಯೂರಿಟಿ ಎಲ್ಲ ನಾವು ನೋಡ್ಬೇಕಂತೆ. ಯಾಕಂದ್ರೆ ಸಿ ನಾವು ಹಂಗೆ ನಾವು ಓಪನ್ ಮಾಡಿ ನಾವು ಮುಂದುವರ್ಸ್ಲಿಕ್ಕೆ ಆಗೋದಿಲ್ಲ. ಈಗಾಗಲೇ ನಮ್ಮ ನಗರಸಭೆಯಿಂದ ಒಂದು ಹತ್ತು ಲಕ್ಷ ಸ್ವಲ್ಪ ದುಡ್ಡು ಕೊಟ್ಟು ನಾವೀಗ ಒಂದು ಕೆಲಸ ಮಾಡಿದ್ದೀವಿ. ಬಟ್ ಆದರೂ ಕೂಡ we are when we are thinking of tourist coming there and seeing the place, ಸ್ವಲ್ಪ ನಾವು ಪೂರ್ವಸಿದ್ಧತೆ ಮಾಡಿ ಆಮೇಲೆ we can start. That's what he suggested to the consultants. ನೀವು ಒಂದು ಸ್ಟೇಜ್ ನಮಗೆ ಹೇಳ್ಬಿಡಿ where it's a feasible and everybody can come easily and go and enjoy the things. ಅವಾಗ ನಾವು ಮತ್ತೆ ಫರ್ದರ್ ನಾವು ಆಕ್ಷನ್.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಾಹುಲ್ ಗಾಂಧಿಗೆ ಮುಖಭಂಗ, ಮೋದಿಗೆ ದಿಗ್ವಿಜಯ, ರಫೇಲ್ ಡೀಲ್ ಕೇಸ್ ತಳ್ಳಿ ಹಾಕಿದ ಸುಪ್ರೀಂ ಕೋರ್ಟ್. ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗುತ್ತಿದೆ, ಉತ್ತರ ಕರ್ನಾಟಕಕ್ಕೆ ಇನ್ನೂ ಹೆಚ್ಚು ಸಚಿವ ಸ್ಥಾನ ಬೇಕು, ಮಾಜಿ ಸಚಿವ ಎಂ ಬಿ ಪಾಟೀಲ್. ವಿಶ್ವವಿಖ್ಯಾತ Gol gumbaz ಆವರಣದಲ್ಲಿ ಧ್ವನಿ ಬೆಳಕಿನ ವ್ಯವಸ್ಥೆ ಚಿಂತನೆ, ವಿಜೃಂಭಿಸಲಿದೆ ಗುಮ್ಮಟ ನಗರಿ. ಮತ್ತೆ ಎಫ್ಎಂ ವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.